ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿಯ ಆಟಗಾರ ಎಲ್ಲ ಮಾದರಿಯ ಅಂತಾರಾಷ್ಟ್ರೀಯ Cricket ಗೆ ಇದೀಗ ಗುಡ್ ಬೈ ಹೇಳಿದ್ದಾರೆ. ಅಂದರೆ ಆ ಒಂದು ಸ್ಟಾರ್ ಆಟಗಾರ ಯಾರು, ಅಂದರೆ ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂತ ಹೇಳೋದಾದರೆ ನೋಡ್ಬೋದು. ಇನ್ನು ಆರ್ಸಿಬಿಯ ಸ್ಟಾರ್ ಆಟಗಾರ ಫಿನಿಷರ್ ಎಂದೇ ಖ್ಯಾತಿಯಾದ ದಿನೇಶ್ ಕಾರ್ತಿಕ್ ಅವರು ಈಗ ಎಲ್ಲ ಅಂತಾರಾಷ್ಟ್ರೀಯ Cricket ಗೆ ಕೂಡ ಗುಡ್ ಬೈ ಹೇಳಿದ್ದಾರೆ. ಅಂದರೆ ಆರ್ಸಿಬಿಗೆ ಹಲವು ವರ್ಷಗಳ ಕಾಲ ಇವರು ಫಿನಿಷರ್ ಆಗಿಯೇ ಗುರುತಿಸಿಕೊಂಡಿದ್ದರು. ಹೀಗಾಗಿ ಇದೀಗ ಎಲ್ಲ ಅಂತಾರಾಷ್ಟ್ರೀಯ ಫಾರ್ಮ್ಯಾಟ್ಗೆ ಇಂದು ಗುಡ್ ಬೈ ಹೇಳಿದ್ದಾರೆ. ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂತ ಕೇಳೋದಾದರೆ, ಟೆಸ್ಟ್ನಲ್ಲಿ 26 ಪಂದ್ಯದಿಂದ 1025 ರನ್ ಗಳಿಸಿರುವ ಇವರು 129 ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ODIನಲ್ಲಿ 94 ಪಂದ್ಯಗಳಿಂದ 1752 ರನ್ ಗಳಿಸಿರುವ ಇವರು 79 ಹೈಯೆಸ್ಟ್ ಸ್ಕೋರ್ ಆದರೆ, T20ಯಲ್ಲಿ 60 ಪಂದ್ಯದಿಂದ 686 ರನ್ ಗಳಿಸಿದ್ದಾರೆ. ಅಂದರೆ 55 ಇವರ ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಫಸ್ಟ್ ಕ್ಲಾಸ್ Cricket ನಲ್ಲಿ 167 ಪಂದ್ಯದಿಂದ 9620 ರನ್ ಗಳಿಸಿರುವ ಇವರು 213 ಹೈಯೆಸ್ಟ್ ಸ್ಕೋರ್ ಆಗಿದೆ. ಲಿಸ್ಟ್ ಎನಲ್ಲಿ 260 ಪಂದ್ಯದಿಂದ 7603 ರನ್ ಗಳಿಸಿದ್ದಾರೆ. 154 ಇಲ್ಲಿ ಬೆಸ್ಟ್ ಆಗಿದೆ. ಇದು ಏನಪ್ಪ, ದಿನೇಶ್ ಕಾರ್ತಿಕ್ ಅವರು ಆರ್ಸಿಬಿಗೆ ಫಿನಿಷರ್ ಆಗಿದ್ದರು. ಬಟ್ ಈ ಬಾರಿ IPL ಕೂಡ ಅವರು ವಿದಾಯ ಹೇಳಿದರು. ಅಂದರೆ T20 world ಕಪ್ಗೆ ಸೆಲೆಕ್ಟ್ ಆಗಿದ್ರೆ ಈ ಬಾರಿ ಅವ್ರದ್ದು ಲಾಸ್ಟ್ ಆಗ್ತಿತ್ತು. ಬಟ್ T20 world ಕಪ್ಗೆ ದಿನೇಶ್ ಕಾರ್ತಿಕ್ ಅವರನ್ನು BCCI ಇಲ್ಲಿ ಸೆಲೆಕ್ಟ್ ಮಾಡಿಲ್ಲ. ಹೀಗಾಗಿ ದಿನೇಶ್ ಕಾರ್ತಿಕ್ ಇದೀಗ ವಿದಾಯ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು DK ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.